ನುಗ್ಗಿದೆ ಭಾರತೀಯ ಸೇನೆ. ಓಕೆ, ಇಸ್ಲಾಮಾಬಾದ್ ಸಮೀಪದ ಬಾಗ್ ಮೇಲೆ ಸೇನೆ ಅಟ್ಯಾಕ್ ಮಾಡಿದೆ. ಇಸ್ಲಾಮಾಬಾದ್ ಸಮೀಪ ಇರೋ ಮುಜಫರ್ಬಾದ್ ಮೇಲೆ ದಾಳಿ ಮಾಡಿದೆ. ಎಸ್, Pakistan ದ 9 ಕಡೆ ಈ ಡೆಡ್ಲಿ ಅಟ್ಯಾಕ್ ನಡೆದಿದೆ. ಬಹವಾಲ್ಪುರ್, ಮುರಿಡ್ಕೆ, ಗುಲ್ಪುರ್, ಚಿಂಬರ್, ಚಕ್ಕಮ್ರು, ಬಾಗ್, ಕೋಟ್ಲಿ, ಸಿಯಾಲ್ಕೋಟ್ ಮತ್ತು ಮುಜಫರ್ಬಾದ್ ಮೇಲೆ ಅಟ್ಯಾಕ್ ನಡೆದಿದೆ. ಪಿಒಕೆಯ ಕೋಟಿ, ಮುಜಫರ್ಬಾದ್, ಬಹವಾಲ್ಪುರದಲ್ಲಿ ಏರ್ ಸ್ಟ್ರೈಕ್. ಪಾಕ್ ಆಕ್ರಮಿತ ಕಾಶ್ಮೀರ ಮತ್ತು Pakistan, ಪಾಕ್ ಆಕ್ರಮಿತ ಕಾಶ್ಮೀರ ಮತ್ತು Pakistan ಎರಡರಲ್ಲೂ ಕೂಡ ಉಗ್ರರು ಅಡಗಿ ಕೂತಿದ್ರು. ಅದರಲ್ಲೂ ಕೂಡ ಉಗ್ರರ ದೊಡ್ಡ ಮೇಜರ್ ನಗರಗಳು, ಅಂದ್ರೆ ಕೇವಲ ಉಗ್ರರೇ ನೆಲೆಸುವಂತದ್ದು ಅಲ್ಲಿ, ಅಂತಹ ಜಾಗಗಳನ್ನ ಗುರುತಿಸಿ ಈಗ ಭಾರತೀಯ ಸೇನೆ ಅಟ್ಯಾಕ್ ಮಾಡಿದೆ. ಅದರಲ್ಲೂ ಕೂಡ ಕೆಲವೊಂದು ಬಹವಾಲ್ಪುರ್ ಇಂತಹ ಪ್ರದೇಶಗಳಲ್ಲಿ ಬಹಳಷ್ಟು ಉಗ್ರರ ನಾಯಕರುಗಳು ಈಸಿಯಾಗಿ ಓಡಾಡ್ಕೊಂಡು ಅಲ್ಲಿ ಉಗ್ರರಿಗೆ ಟ್ರೈನಿಂಗ್ ಕೊಟ್ಕೊಂಡು ಅವರನ್ನ ಸುಸೈಡ್ ಬಾಂಬರ್ಗಳನ್ನಾಗಿ ಮಾಡಿ ಅವರನ್ನ ಪಾಕ್ ಆಕ್ರಮಿತ ಕಾಶ್ಮೀರದಿಂದ ಭಾರತಕ್ಕೆ ನುಸುಳಿಸುವಂತಹ ಬಹಳಷ್ಟು ಕಿತಾಪತಿ ಕೆಲಸಗಳನ್ನ ಮಾಡ್ತಾ ಇದ್ರು. ಹೀಗಾಗಿ ನೋಡಿ, ಸರಿಯಾದ ಟಾರ್ಗೆಟ್ ಫಿಕ್ಸ್ ಮಾಡಿ, ಸರಿಯಾದ ಟಾರ್ಗೆಟ್ ಅನ್ನ ಫಿಕ್ಸ್ ಮಾಡಿ ಹೋಗಿ ಅಲ್ಲಿಯೇ ಬಾಂಬ್ ಹಾಕಿ ಸುಮಾರು 60ಕ್ಕೂ ಹೆಚ್ಚು ಉಗ್ರರು ಇವತ್ತು ಹತರಾಗಿದ್ದಾರೆ.
ಹ್ಮ್ ಹೌದು.
ಅದರಲ್ಲಿ ತುಂಬಾ ಮೇಜರ್ ಯಾರಾದ್ರೂ ಅಲ್ಲಿ ಉಗ್ರರ ನಾಯಕರು ತೀರ್ಕೊಂಡಿದ್ದಾರೆ ಅನ್ನೋದ್ರ ಬಗ್ಗೆ ಇನ್ನಷ್ಟೇ ಮಾಹಿತಿ ಬರ್ಬೇಕಾಗಿದೆ.
ಲಷ್ಕರ್ ಇ ತೊಯ್ಬಾ ಮೇನ್ ಕಮಾಂಡರ್ನ ಹೊಡೆದುರುಳಿಸಿದೆ ನಮ್ಮ ಸೇನೆ ಅನ್ನೋದು ಸದ್ಯ ಇರುವಂತಹ ಮಾಹಿತಿ. ನಿಮ್ಗೆಲ್ಲ ನೆನಪಿರ್ಲಿ, ಪಹಲ್ಗಾಮ್ ದಾಳಿ ಆಯ್ತಲ್ಲ, 26 ಜನ ಅಮಾಯಕರ ಸಾವಿಗೆ ಕಾರಣ ಆಗಿದ್ದು ಇದೇ ಉಗ್ರ ಸಂಘಟನೆ ಲಷ್ಕರ್ ಇ ತೊಯ್ಬಾ. ಇದೇ ಉಗ್ರ ಸಂಘಟನೆ ಆ ದಾಳಿಯ ಜವಾಬ್ದಾರಿಯನ್ನ ಹೊತ್ತಿತ್ತು. ಅದಕ್ಕೆ ಪ್ರತೀಕಾರ ಅನ್ನೋ ರೀತಿಯಲ್ಲಿ ಇದೇ ಉಗ್ರ ಸಂಘಟನೆಯ ಮೇನ್ ಕಮಾಂಡರ್ ಅನ್ನ ಕೂಡ ನಮ್ಮ ಸೇನೆ ಹೊಡೆದುರುಳಿಸಿದೆ ಅನ್ನೋದು ಸದ್ಯ ಇನ್ಸೈಡ್ ಮಾಹಿತಿ ಲಭ್ಯವಾಗ್ತಾ ಇದೆ. ಅದು ಕನ್ಫರ್ಮ್ ಕೂಡ ಆಗ್ಬೇಕಂದ್ರೆ ಅಧಿಕೃತ ಆಗಬೇಕು. ಬಟ್ ಎಕ್ಸಾಕ್ಟ್ಲಿ ಭಾರತೀಯರ ಆಸೆ ಇದೆ ಇತ್ತು, ಆ ಉಗ್ರ ಸಂಘಟನೆಯ ಮೇನ್ ನಾಯಕನನ್ನ ಹೊಡೆದುರುಳಿಸಬೇಕು. ತತ್ಕ್ಷಣಕ್ಕೆ ಹೇಳ್ಬಿಟ್ರು, ದಾಳಿ ಆದಾಗ 26 ಜನ ಸಾವಿಗೀಡಾದಾಗ ಈ ಉಗ್ರ ಸಂಘಟನೆ ಮುಂದೆ ಬರುತ್ತೆ, ಈ ಹೊಣೆಯನ್ನ ಈ ಜವಾಬ್ದಾರಿಯನ್ನ ನಾವು ಹೊರ್ತೀವಿ, ನಾವೇ ಇದನ್ನ ಮಾಡಿಸಿದ್ದು ಅಂತ. ಹಾಗಾಗಿ ಅದಕ್ಕೆ ಪ್ರತೀಕಾರ ಅನ್ನೋ ರೀತಿಯಲ್ಲಿ ಮೇನ್ ಕಮಾಂಡರ್ ಅನ್ನ ನಮ್ಮ ಸೇನೆ ಹೊಡೆದುರುಳಿಸಿದೆ ಅನ್ನೋದು ಬಹಳ ಸ್ಪಷ್ಟವಾಗ್ತಾ ಇದೆ. ಮತ್ತೊಂದು, ಜೈಷ್ ಎ ಮೊಹಮ್ಮದ್ ಆ ಉಗ್ರ ಸಂಘಟನೆಯ ನೆಲಗಳನ್ನ ಕೂಡ ಸದ್ಯ ಟಾರ್ಗೆಟ್ ಮಾಡಿಕೊಂಡು ಅಟ್ಯಾಕ್ ಆಗಿದೆ ಸೇನೆಯಿಂದ ಅನ್ನೋದು ಬಹಳ ಸ್ಪಷ್ಟವಾಗ್ತಾ ಇದೆ. ಬಟ್ ಆಗ್ಲೇ ರಾಧಾ ಅವರು ಹೇಳ್ತಾ ಇದ್ರಲ್ಲ, ಎಲ್ಲದಕ್ಕೂ ಕೂಡ ರೆಕಾರ್ಡ್ಗಳನ್ನ ಕೇಳ್ತಾರೆ, ಸಾಕ್ಷಿಗಳನ್ನ ಕೇಳ್ತಾರೆ. ಅದಕ್ಕೆ ಸಾಕ್ಷಿಯನ್ನ ಕೂಡ ನಮ್ಮ ಸೇನೆ ತಂದಿದೆ. ನೋಡ್ಕೊಳ್ಳಿ, ಬೇಕಾದ್ರೆ ದಾಳಿ ಮಾಡಿದ್ದೀವಿ, ನಮ್ಮ ಯುದ್ಧ ಏನಿದ್ರು ಕೂಡ Pakistan ದ ಮೇಲ ಇಲ್ಲ, ಯಾವುದೇ ದೇಶದ ಮೇಲೆ ಅಲ್ಲ, ಬದಲಾಗಿ ಉಗ್ರ ಸಂಘಟನೆಯ ಮೇಲೆ ನಮ್ಮ ದಾಳಿ ಆಗ್ತಾ ಇದೆ, ಉಗ್ರರ ನೆಲೆಗಳನ್ನ ಮಾತ್ರ ನಾವು ಟಾರ್ಗೆಟ್ ಮಾಡ್ಕೊಂಡು ಯುದ್ಧ ಮಾಡ್ತಿದ್ದೀವಿ ಅನ್ನೋದನ್ನ ಬಹಳ ಸ್ಪಷ್ಟ ಮಾಡ್ತಿದ್ದಾರೆ. ಇನ್ನೊಂದು ರಿಕಾಲ್ ಮಾಡೋದಕ್ಕೆ ಇಷ್ಟಪಡ್ತೀನಿ, 26/11 ಮುಂಬೈ ದಾಳಿನೇ ಅತಿ ದೊಡ್ಡ ದಾಳಿ ಭಾರತದ ಮಟ್ಟಿಗೆ ಅಂತ ಹೇಳಲಾಗ್ತಾ ಇತ್ತು. ಬಟ್ ಅದಾದ ಬಳಿಕ ಪಹಲ್ಗಾಮ್ನ ದಾಳಿ ಇತ್ತಲ್ಲ, ಅದು ಕೂಡ ಅತಿ ದೊಡ್ಡ ದಾಳಿಯಾಗಿತ್ತು ಭಾರತದ ಮಟ್ಟಿಗೆ. ಹಾಗಾಗಿ ಪ್ರತಿಯೊಬ್ಬ ಭಾರತೀಯ ನಾಗರಿಕನ ರಕ್ತ ಕುದಿತಾ ಇತ್ತು, ಇದಕ್ಕೆ ಯಾವಾಗಪ್ಪ ಪ್ರತೀಕಾರ ತೀರಿಸ್ಕೊಳ್ತಾರೆ, ಯಾವಾಗಪ್ಪ ಏರ್ ಸ್ಟ್ರೈಕ್ ಆಗುತ್ತೆ, ಸರ್ಜಿಕಲ್ ಸ್ಟ್ರೈಕ್ ಆಗುತ್ತೆ ಅಂತ. ಈಗ ಅಂಥದ್ದೇ ಒಂದು ನಿರ್ಧಾರಕ್ಕೆ ಪ್ರಧಾನಿ ನರೇಂದ್ರ ಮೋದಿ ಅವರು ಬಂದಾಯ್ತು. ಸೇನೆ ಅದರ ಕಾರ್ಯಾಚರಣೆ ಮಾಡಾಗಿತ್ತು. ಯಾಕಂದ್ರೆ ಫ್ರೀ ಹ್ಯಾಂಡ್ ಕೊಟ್ಟಾಗಿತ್ತು ಸೇನೆಗೆ, ಏನ್ ಬೇಕಾದ್ರೂ ಮಾಡಿ, ನಿಮ್ಮ ಮೇಲೆ ಪೂರ್ತಿ ವಿಶ್ವಾಸ ಇದೆ ಅಂತ ಪ್ರಧಾನಿ ನರೇಂದ್ರ ಮೋದಿ ಅವರು ಹೇಳಿದ್ದೇ ಸಾಕು, ಸೇನೆ ಅದಕ್ಕೆ ತಕ್ಕಂತೆ ಉತ್ತರವನ್ನ ಕೊಟ್ಟು ವಾಪಸ್ ಬಂದಿರೋದನ್ನ ನಾವು ಗಮನಿಸ್ತಾ ಇದೀವಿ. ಆಗ್ಲೇ ಹೇಳಿದ್ವಲ್ಲ, ನಮ್ಮ ಯಾವುದೇ ನಿರ್ಧಾರಗಳು ನಿಲುವುಗಳು ಬದಲಾಗೋದಿಲ್ಲ, ಬದಲಾಗಿ ಉಗ್ರ ಸಂಘಟನೆಯನ್ನ ಬುಡ ಸಮೇತ ಮಟ್ಟ ಹಾಕುವುದೇ ನಮ್ಮ ಧ್ಯೇಯ ಅಂತ ಎದೆ ತಟ್ಟಿ ಪ್ರತಿಯೊಬ್ಬ ಭಾರತೀಯರು, ನಮ್ಮ ಸರ್ಕಾರ, ಸೇನೆ ಯಾವಾಗ್ಲೂ ಕೂಡ ಹೇಳ್ತಾ ಬಂದಿತ್ತು. ಅದಕ್ಕೆ ತಕ್ಕ ಉತ್ತರ, ಅದಕ್ಕೆ ತಕ್ಕ ಸಾಕ್ಷಿಗಳು ಅಂದ್ರೆ ಈ ದಾಳಿ ಅಂದ್ರೂ ಕೂಡ ತಪ್ಪಾಗ್ಲಿಕ್ಕಿಲ್ಲ ಅಂತ ಅನ್ಸುತ್ತೆ.
Yes, exactly. ಯಾಕೆ ನಾವು ಪದೇ ಪದೇ Pakistan ದ ಸೇನೆಯನ್ನಾಗ್ಲಿ, Pakistan ದ ನಾಗರಿಕರನ್ನಾಗ್ಲಿ ಅಥವಾ Pakistan ದಲ್ಲಿ ಅಮಾಯಕರನ್ನ ನಾವು ಈ ಒಂದು ದಾಳಿಯಲ್ಲಿ ಟಚ್ ಮಾಡಿಲ್ಲ ಅಂತ ಯಾಕೆ ನಾವು ಪದೇ ಪದೇ ಹೇಳ್ತಾ ಇದ್ದೀವಿ ಅಂತಂದ್ರೆ, Pakistan ಕ್ಕೆ ಒಂದು ಚಾಳಿ ಇದೆ. ಯಾಕೆ ಅಂದ್ರೆ ಶಿಮ್ಲಾ ಒಪ್ಪಂದದ ನಂತರ ಭಾರತ ಮತ್ತು Pakistan ದ ಗಡಿ ಏನಿದೆ LOC, ಅಲ್ಲಿ LOCಯನ್ನ ದಾಟಿ ಯಾವುದೇ ಒಂದು ದಾಳಿ ನಡೆದಂತಹ ಸಂದರ್ಭದಲ್ಲಿ, ಒಪ್ಪಂದಕ್ಕೆ ಏನಾದ್ರೂ ಒಂದು ಚೂರು ಚ್ಯುತಿ ಬಂದಂತಹ ಸಂದರ್ಭದಲ್ಲಿ ಓಡೋಗೋದು ವಿಶ್ವಸಂಸ್ಥೆ ಕಾಲಿಡಿಯೋದು, ಓಡೋಗೋದು ಅಮೆರಿಕಾನ ಕರೆಯೋದು, ನೋಡಿ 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 ಭಾರತ ಶಿಮ್ಲಾ ಒಪ್ಪಂದನ ಬ್ರೇಕ್ ಮಾಡ್ಬಿಡ್ತು, ಬಂದ್ಬಿಡ್ತು, ದಾಳಿ ಮಾಡ್ಬಿಡ್ತು ಅನ್ನುವಂತಹ ಒಂದು ಕಳ್ಳಾಟ ಆಡ್ತಾ ಇತ್ತು.
ये नुकसान, ये 9 नंबर,
ಸೊ ಆ ಕಳ್ಳಾಟಕ್ಕೆ ಯಾವುದೇ ರೀತಿಯಾದಂತಹ ಆಸ್ಪದ ಇಲ್ಲದ ರೀತಿಯಲ್ಲಿ, ಮತ್ತು ನೋಡಿ ನಾವಂತೂ ತುಂಬಾ ಸಾಚ, ನಾವಂತೂ ಸಭ್ಯಸ್ಥರು, ಭಾರತನೇ ನಮ್ಮ ಮೇಲೆ ಕಾಲ್ ಕೆರ್ಕೊಂಡ್ ಜಗಳಕ್ ಬಂದ್ಬಿಟ್ಟಿದೆ ಅನ್ನುವಂತ ಸಿಂಪತಿಯನ್ನ ಗಿಟ್ಟಿಸ್ಕೊಳ್ಳೋದಕ್ಕೆ ಯಾವುದೇ ರೀತಿಯಾದಂತಹ ಆಸ್ಪದ ಇಲ್ಲದ ರೀತಿಯಲ್ಲಿ ಏರ್ ಸ್ಟ್ರೈಕ್ ಮೂಲಕ ಜೈಷೆ ಮೊಹಮ್ಮದ್ ಮತ್ತು ಲಷ್ಕರ್ ಎ ತೊಯ್ಬಾದ ಅಡಗು ತಾಣಗಳು, ಯಾವ ಸುಸೈಡರ್ ಬಾಂಬರ್ಗಳನ್ನ ರೆಡಿ ಮಾಡ್ತಾ ಇದ್ರು, ಯಾವ ಉಗ್ರಗಾಮಿಗಳನ್ನ ರೆಡಿ ಮಾಡ್ತಾ ಇದ್ರು, ಅಂತಹ ನೆಲೆಗಳ ಮೇಲೆ ಇವತ್ತು ಏರ್ ಸ್ಟ್ರೈಕ್ ಆಗಿದೆ.
ये मरकज़ तैबा, मरकज़ उमल कुरा नुकसान, ये नुकसान, ये 9 नंबर।
ಎಸ್, ಮತ್ತೊಂದು ಮೇಜರ್ ಅಪ್ಡೇಟ್ ಲಭ್ಯವಾಗ್ತಾ ಇದೆ. ಇದೇ ಏರ್ ಸ್ಟ್ರೈಕ್ಗೆ ಸಂಬಂಧಪಟ್ಟಂತೆ Pakistan ದ ಮೇಲೆ ಭಾರತೀಯ ಸೇನೆ ದಾಳಿ ಹಿನ್ನೆಲೆ ಸದ್ಯ ಗಡಿಯಲ್ಲಿ ಯಾವ ಕ್ಷಣಕ್ಕಾದ್ರೂ, ಅಂದ್ರೆ ಇಲ್ಲಿಗೆ ಆಟ ಎಲ್ಲ ಮುಗ್ದಿಲ್ಲ, ಎಲ್ಲವೂ ಕೂಡ ಅಂತ್ಯ ಆಯ್ತು ಅಂತ ಅಲ್ಲ, ಏನ್ ಬೇಕಾದ್ರೂ ಆಗಬಹುದು ಯಾವ ಕ್ಷಣಕ್ಕಂತ. ಭಾರತದ ಗಡಿಯಲ್ಲಿ ವಿಮಾನ ಹಾರಾಟ ಸದ್ಯಕ್ಕಂತೂ ನಿಷೇಧ ಮಾಡಲಾಗಿದೆ. ಹಲವು ನಗರಗಳ ವಿಮಾನ ಹಾರಾಟ ಸದ್ಯಕ್ಕೆ ಕ್ಯಾನ್ಸಲ್ ಆಗಿದೆ ಅನ್ನೋದ್ರ ಡೀಟೇಲ್ಸ್ ಇದು. ಧರ್ಮಶಾಲಾ, ಲೇಹ್, ಜಮ್ಮು, ಶ್ರೀನಗರ, ಅಮೃತ್ಸರದಲ್ಲಿ ವಿಮಾನ ನಿಲ್ದಾಣವನ್ನ ಕಂಪ್ಲೀಟ್ ಆಗಿ ಬಂದ್ ಮಾಡಲಾಗಿದೆ. ಇದು ಮುನ್ನೆಚ್ಚರಿಕಾ ಕ್ರಮವಾಗಿ ಯಾರಿಗೂ ಕೂಡ ಸಮಸ್ಯೆ ಆಗಬಾರದು ನಾಗರಿಕರಿಗೆ ಅನ್ನೋ ಕಾರಣಕ್ಕೆ ಇಂಥ ಕ್ರಮಗಳನ್ನ ಸದ್ಯ ಕೈಗೊಳ್ಳಲಾಗ್ತಾ ಇದೆ.